ಈ ಸಿದ್ದರಾಮಯ್ಯನವರು ಬಹಳ ಓತ ಎಲ್ಲರಿಗೂ ಬುದ್ಧಿ ಹೇಳಕ್ ಬರ್ತಾರೆ ಸಿದ್ದರಾಮಯ್ಯನವರು ನಾ ಒಂದು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ನಾವು ಹಿಂದೂಗಳಷ್ಟು ಸೆಕ್ಯುಲರ್ ಬೇರೆ ಯಾವ್ದು ದೇಶದಲ್ಲಿರೋ ಯಾವ ಜನರು ಇಲ್ಲ ಒಂದ್ ತಿಳ್ಕೊಳ್ಳಿ ಅಲ್ಲಾಹುನ್ ಬಿಟ್ರೆ ಪೂಜೆಗೆ ಯಾರು ಭಾಜನರಾಗಲ್ಲ ಅಂತ ಹೇಳಿ ಮುಸ್ಲಿಮರು ಹೇಳ್ತಾರೆ ಕ್ರೈಸ್ತರು ನಿಮ್ಮ ಪಾಪ ಪರಿಹಾರ ಆಗ್ಬೇಕು ಅಂದ್ರೆ ಬರೀ ಕ್ರಿಶ್ಚಾನಿಟಿಲಿ ನಂಬಿಕೆ ಇಟ್ಕೊಳ್ಬೇಕು ಅಂತ ಹೇಳ್ತಾರೆ ಆದ್ರೆ ನಮ್ಮ ಧರ್ಮದಲ್ಲಿ ನಾವು ಆತರ ಹೇಳಿಲ್ಲ ಮೇಡಮ್ ಸರ್ ಒಂದು ಯೋಚನೆ ಮಾಡಿ ನೀವು ಇವತ್ತು ಇಸ್ಲಾಂ ನಲ್ಲಿರುವಂತಹ ಫಕೀರ್ ಆಗಿ ಬಂದಂತಹ ಸಂತ ಶಿಶುನಾಳ ಶರೀಫ್ ಇರ್ಬೋದು ಶಿರಡಿ ಸಾಯಿಬಾಬ್ರು ಇರ್ಬೋದು ಸಂತ ಕಬೀರ್ ಇರ್ಬೋದು ಅವ್ರನ್ನ ಇವತ್ತು ಅತಿ ಹೆಚ್ಚು ಅವರಿಗೆ ನಡ್ಕೊಳ್ಳೋರು ಯಾರು ಹಿಂದೂಗಳೇ ನಡ್ಕೊಳ್ಳೋದು ಅವ್ರನ್ನ ದೇವರಾಗಿ ನಾವು ನೋಡ್ತಾ ಇದ್ವಿ ಮುಸಲ್ಮಾನ ನಡ್ಕೊಳ್ತಾ ಇದ್ದಾರೆ ನೀವು ನಮಗೆ ಸೆಕ್ಯುಲರಿಸಂ ಪಾಠ ಹೇಳಕ್ ಹೋಗ್ಬೇಡಿ ಸರ್ ಅದ್ರ ಜೊತೆಗೆ ಬಿಸ್ಮಿಲಾ ಖಾನ್ ಅಂತಹ ದೊಡ್ಡ ಮನುಷ್ಯ ಶಹನಾಯಿ ವಾದನದಲ್ಲಿ ಅವರು ಅವ್ರನ್ನ ಯಾರು ಮ್ಯಾಚ್ ಮಾಡಕ್ ಸಾಧ್ಯ ಇಲ್ಲ ಅವರು ಅವ್ರನ್ನ ನಾವು ಯಾಕೆ ಒಪ್ಕೊಂಡು ಅವರಿಗೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ನಾವು ಭಾರತ ರತ್ನ ಕೊಟ್ಟಿದೀವಿ ಸರ್ ಯಾಕಂದ್ರೆ ನನಗೆ ಗಂಗಾ ನದಿ ಮತ್ತು ಕಾಶಿ ಇದ್ರೆ ಸಾಕು ನಾನು ಇಲ್ಲೇ ಜೀವನ ಮಾಡಿಬಿಡ್ತೀನಿ ಅಂತ ಹೇಳ್ತಾರೆ ಅವರು ಇಲ್ಲಿ ನೆಲದ ಸಂಸ್ಕೃತಿಯನ್ನು ಒಪ್ಕೊಂಡಿದ್ರು ಅದಕ್ಕೋಸ್ಕರ ಅವರಿಗೂ ನಾವು ಗೌರವನ ಕೊಟ್ಟು ಅವರ ಕಲೆಗೆ ಗೌರವನ ಕೊಟ್ಟು ಇಸ್ಲಾಂ ನಲ್ಲಿ ಸಂಗೀತ ನಿಷಿದ್ಧಾಂತ ಇದ್ರೂ ಕೂಡ ಅವರು ಸಂಗೀತವನ್ನ ಹೋಲಿಸಿಕೊಂಡಂತವ್ರು ಅವರಿಗೆ ನಾವು ಭಾರತ ರತ್ನವನ್ನ ಕೊಟ್ಟಿದೀವಿ ಜಾಕೀರ್ ಹುಸೇನ್ ತಬಲದಲ್ಲಿ ಅವ್ರ ಮುಂದೆ ಯಾರು ಇಲ್ಲ ಜಾಕೀರ್ ಹುಸೇನ್ ಅವರಿಗೆ ಫಸ್ಟ್ ಪದ್ಮಭೂಷಣ ಕೊಟ್ಟಿದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರಿಗೆ ಪದ್ಮ ವಿಭೂಷಣವನ್ನು ಕೊಟ್ಟಿದ್ದು ನರೇಂದ್ರ ಮೋದಿ ಅವರು ಕೊಟ್ಟಿರುವಂತದ್ದು ಹಾಗೆ ನಮ್ಮ ದೇಶದ ಅತ್ಯಂತ ಪ್ರಮುಖವಾದಂತ ಸೈಂಟಿಫಿಕ್ ಅಚೀವ್ಮೆಂಟ್ ಏನಿತ್ತು ಅಣ್ವಸ್ತ್ರ ಪರೀಕ್ಷೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಣ್ವಸ್ತ್ರ ಪರೀಕ್ಷೆ ಮಾಡೋದಕ್ಕೆ ಅಬ್ದುಲ್ ಕಲಾಂ ಅವರಿಗೆ ನೇತೃತ್ವವನ್ನು ಕೊಟ್ಟಿದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರು ಅದೇ ಅಬ್ದುಲ್ ಕಲಾಂ ಅವರನ್ನ ಎರಡ್ ಸಾವಿರದ ಎರಡರಲ್ಲಿ ಈ ದೇಶದ ರಾಷ್ಟ್ರಪತಿಯಾಗಿ ಮಾಡಿದ್ದು ಅವರಿಗೆ ಅತಿ ಹೆಚ್ಚು ಗೌರವನ ಕೊಟ್ಟಿದ್ದು ಇದೇ ನಮ್ಮ ಸರ್ಕಾರ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ನಮಗೆ ತಕರಾರಿ ಈ ದೇಶದ ನೆಲ ಜಲ ಸಂಸ್ಕೃತಿಯನ್ನ ಒಪ್ಪಿಕೊಂಡು ನಡೆದವ್ರ ಬಗ್ಗೆ ನಾವು ಪ್ರೀತಿಯಿಂದಲೇ ನಡ್ಕೊಂಡಿದ್ದೀವಿ ಇಲ್ಲಿದ್ದು ಇಲ್ಲೇ ಊಟ ಮಾಡಿ ಇಲ್ಲೇ ಗಾಳಿ ಸೇವನೆ ಮಾಡಿ ನಿಷ್ಠೆಯನ್ನ ಗಡಿಯಾಚೆಗೆ ಇಟ್ಕೊಂಡು ಇಲ್ಲಿನ ಸಂಸ್ಕೃತಿಯ ಬಗ್ಗೆ ಈ ತರ ಅಸಡ್ಡೆಯ ಮಾತುಗಳ ಆಡ್ತಾರಲ್ಲ ಬಾನು ಮುಷ್ತಾಕ್ ಅವರಂತರು ಇವರಲ್ಲಿ ನಮಗೆ ಗಜ್ನಿಗಳು ಗೋರಿಗಳು ಮುಗಲ್ರು ಸುಲ್ತಾನ್ರು ಇವರು ಕಾಣಿಸ್ತಾರೆ ಅದಕ್ಕೋಸ್ಕರವಾಗಿ ನಾವು ತಕರಾರ ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಕೇಸ್ ನಿಸಾರಾಮದವ್ರನ್ನ ಕರ್ದಬಿಟ್ಟಿದ್ವಿ ಕರ್ಬಿಟ್ಟಿದ್ವಿ ಹಾಗೆ ಆಗ ತಕರ ಇರ್ತಿಲ್ಲ ಅವರು ಬಿಜೆಪಿ ಅವರು ಅಂತಾರಲ್ಲ ಸರ್ ಅವರು ಈ ನೆಲ ಜನವನ್ನು ಒಪ್ಕೊಂಡು ಅದು ಪೂರಕವಾಗಿ ಬರ್ದಿದಾರೆ ಸರ್ ನನ್ನ ಬುದ್ಧ ಕೃಷ್ಣ ಅಂತ ಕರೆದಿದ್ದಾರೆ ಅವರು ಬೆಣ್ಣೆ ಕದ್ದ ಕೃಷ್ಣ ಅಂತ ಕರೆದಿದ್ದಾರೆ ಹಾಗಾಗಿ ನಾವು ಒಪ್ಕೊಂಡಿದ್ವಿ ಸರ್ ನಾವು ಸೆಕ್ಯುಲರ್ ಇದೀವಿ ಆದ್ರೆ ಬಾನು ಮುಸ್ತಾಕ್ ಅವರು ಒಪ್ಕೊಂಡಿದ್ರ ಅದನ್ನ ಕೇಳಿ ಸರ್ ಎರಡ್ ಸಾವಿರದ ಇಪ್ಪತ್ತ್ ಮೂರ ಜನ ಸಾಹಿತ್ಯ ಸಮ್ಮೇಳನದ ಸ್ಪೀಚ್ ನೀವು ಕೇಳಿಲ್ವಾ ಸರ್ ಎವಿಡೆನ್ಸ್ ಕೊಡಿ ಎವಿಡೆನ್ಸ್ ಕೊಡಿ ಎವಿಡೆನ್ಸ್ ಇದ್ದೇ ಯು ಎ ಪಿ ಐ ಕೇಸ್ ಹಾಕಿದ್ವಲ್ಲ ಹುಬ್ಬಳ್ಳಿನಲ್ಲಿ ಪೊಲೀಸ್ ಜೀಪ್ ಚಕಮ್ ಮಾಡಿದ್ರಲ್ಲ ಅವ್ರ ವಿರುದ್ಧ ಕೇಸ್ಗಳನ್ನು ಕ್ಯಾಬಿನೆಟ್ ಅಲ್ಲಿ ವಾಪಸ್ ತೊಗೊಳ್ತೀರಿ ನೀವು ಕ್ಯಾಬಿನೆಟ್ ಮುಂದೆ ಇಟ್ಟು ಡಿಜೆಹಳ್ಳಿ ಕೆಜಿ ಹಳ್ಳಿ ಪ್ರಕರಣಗಳು ವಾಪಸ್ ತೊಗೊಳ್ತೀರಿ ನೀವು ಮೊನ್ನೆ ಅಷ್ಟೇ ಶಾಂತಿ ಪ್ರಿಯರು ಅಂತ ಭಾಷಣ ಮಾಡಿದ್ರಿ ಇವತ್ತು ಅವರು ಉತ್ತೇಜಿತರಾಗಿ ಇವತ್ತು ಕಲ್ಪಿಸಾಡಿದ್ದಾರೆ ಮದ್ದೂರಿನಲ್ಲಿ ಇವತ್ತು ಅಲ್ಲಿ ಗಲಾಟೆ ನಡೀತಾ ಇದೆ ಕಳೆದ ವರ್ಷ ಮಂಡ್ಯ ಡಿಸ್ಟ್ರಿಕ್ನ ನಾಗಮಂಗಲದಲ್ಲಿ ಗಲಾಟೆ ಇತ್ತು ಈಗ ಮದ್ದೂರಿನಲ್ಲಿ ಗಲಾಟೆ ಆಗಿದೆ ಈ ರಾಜ್ಯಾದ್ಯಂತ ಅವರಿಗೆ ಅವ್ರ ವಿರುದ್ಧ ಇದ್ದಂತ ಕೇಸ್ ಗಳನ್ನ ವಾಪಸ್ ತೆಗೆದುಕೊಂಡು ಅವರಿಗೆ ಉತ್ತೇಜನ ಕೊಡ್ತಾ ಇರೋರು ಯಾರು ಸರ್ ಅವರಿಗೆ ನಾನು ಇದೀನಿ ನಾನು ನೋಡ್ಕೊಳ್ತೀನಿ ನೀವು ಹೋಗಿ ಕಲ್ಬಿಸಾಡಿ ಅಂತ ಹೇಳಿ ಅವರಿಗೆ ಪ್ರೇರೇಪಣೆ ಕೊಡ್ತಾ ಇರೋರು ಯಾರು ಸರ್ ನೀವು ದಯವಿಟ್ಟು ಮಾತಾಡಕೋಬೇಡಿ ಕನ್ನಡ ಸಾಹಿತ್ಯದ ಬಗ್ಗೆ ಕವಿಗಳ ಕಾಂಟ್ರಿಬ್ಯೂಷನ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಹೇಳಿ ಸರ್ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳಕ ಪ್ರಯತ್ನ ಮಾಡಿ ಆದ್ರೆ ಮೀಡಿಯಾದವ್ರ ಎದುರುಗಡೆ ಎವಿಡೆನ್ಸ್ ಕೊಡಿ ಅಂತ ಹೇಳ್ಬಿಟ್ಟು ಏನೋ ಒಂದು ಉಡಾಫೆ ಮಾತಾಡ್ತಿರ್ಲ ಇವೆಲ್ಲ ಉಡಾಫೆ ಹೋಗಬೇಡಿ ಸರ್ ಮುಖ್ಯಮಂತ್ರಿ ಆಗಿದರೆ ಹಿಂದೂಗಳ ಓಟ್ ಹಾಕಿದಾರೆ ನಿಮಗೆ ಎಲ್ಲರೂ ಬಲದಿಂದ ನೀವು ಮುಖ್ಯಮಂತ್ರಿ ಆಗಿರುವಂಥದ್ದು ಎಲ್ಲರ ಭಾವನೆಗಳಿಗೂ ಗೌರವ ಕೊಡುವಂತದನ್ನು ತಯಿಟ್ಟು ನೀವು ಕಲ್ತ್ಕೊಳ್ಳಿ ಸರ್ ಮುಖ್ಯಮಂತ್ರಿ ಸಮೇತ ಹೇಳ್ತಾರೆ ರಾಜಕೀಯದ ಅಸ್ತಿತ್ವಕ್ಕೋಸ್ಕರವಾಗಿ ಮಾತನಾಡ್ತಾ ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರಿಗೆ ಇಬ್ಬರಿಗೂ ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ತೀನಿ ಸರ್ ಎರಡ್ ಸಾವಿರದ ಇಪ್ಪತ್ ಮೂರರಲ್ಲಿ ಜನ ಸಾಹಿತ್ಯ ಸಮ್ಮೇಳನದಲ್ಲಿ ಬಾನು ಮುಸ್ತಾಕ್ ಮಾಡಿರುವಂತಹ ಭಾಷಣವನ್ನು ನೀವು ಒಪ್ತೀರಾ ಸರ್ ಅಷ್ಟು ಹೇಳ್ಬಿಡಿ ಸರ್ ಅಷ್ಟು ನೀವು ಹೇಳಿ ಇಲ್ಲ ಬಾನು ಮುಸ್ತಾಕ್ ಹತ್ರ ಅಪಲೋಜೈಸ್ ಮಾಡಿಸಿ ಕ್ಷಮಯಾಚನೆ ಮಾಡಿ ನಾನು ಈಗಲೇ ವಾಪಸ್ ತಗೊಳ್ತೀನಿ ಕನ್ನಡದ ಬಾವುಟವನ್ನು ಅರಿಶಿನ ಕುಂಕುಮ ಇರುವಂತ ಬಾವುಟವನ್ನ ಅಧಿಕೃತ ಸುತ್ತೋಲೆ ಮುಖಾಂತರವಾಗಿ ಕನ್ನಡದ ಬಾವುಟವಾಗಿ ಒಪ್ಪಿಕೊಂಡಿದ್ದಾರು ಸರ್ಕಾರದ ಆದೇಶ ಹೊರಡಿಸಿದ್ದಾರೆ ಅರಿಶಿನ ಕುಂಕುಮದ ಕಲರ್ ಇರುವಂತಹ ಆ ಬಾವುಟದ ಬಗ್ಗೆ ಈ ರೀತಿ ತಗಾದೆ ತೆಗೆದಿದಾರಲ್ಲ ಭಾನು ಮುಸ್ತಾಕು ಅವ್ರನ್ನೇ ಕರ್ಕೊಂಡು ಬಂದು ನೀವು ದಸರಾ ಉದ್ಘಾಟನೆ ಮಾಡಬೇಕು ಅಂತ ಹಠ ಹಿಡಿದಿರಲ್ಲ ಹಾಗಾದ್ರೆ ಅವ್ರ ಮಾತುಗಳಿಗೆ ನಿಮ್ಮ ಒಪ್ಪಿಗೆ ಇದೆಯಾ ಸರ್ ಅದನ್ನ ಹೇಳಿ ಕಾನೂನು ಅಲ್ಲಿ ಕೋರ್ಟ್ ಇದೆ ಅವರು ತೀರ್ಮಾನ ಮಾಡ್ತಾರೆ ನೀವು ಯಾವ್ಯಾವ ಕೇಸನ್ನ ನೀವು ಮ್ಯಾನೇಜ್ ಮಾಡಿದ್ರಿ ಅಂತ ಗೊತ್ತು ಸರ್ ನಿಮ್ಮ ನಿಮ್ಮ ಜಾಣ್ಮೆ ಬಗ್ಗೆ ನಿಮ್ಮ ಪ್ರಭಾವದ ಬಗ್ಗೆ ನಮ್ಗೇನು ಡೌಟ್ ಇಲ್ಲ ಸರ್ ನೀವು ಎಂತೆಂಥ ಕೇಸ್ ಮೂಡದಲ್ಲಿ ಹಗಲ್ ದರೋಡೆ ಮಾಡಿರೋಂಥ ಸೈಟ್ಗಳನ್ನು ವಿಷಯದಲ್ಲೇ ನೀವು ಕ್ಲೀನ್ ಚೀಟ್ ತೊಗೊಂಡಂಥರು ಆ ದೇಸಾಯಿ ಕಮಿಟಿ ಮಾಡಿಕೊಂಡು ನಿಮ್ಮ ಬಗ್ಗೆ ನಮಗೆ ಗೊತ್ತಿದೆ ಸರ್ ನೀವು ನೀವು ಭಾಳ ಜಾಣ ಇದ್ದೀರಿ ಅಂತ ಗೊತ್ತು ಆದರೆ ಈ ಕನ್ನಡ ಬಾವುಟದ ಬಗ್ಗೆ ತಕರಾರುತ್ತಿದ್ದಾರಲ್ಲ ಭುವನೇಶ್ವರಿ ತಾಯಿ ಬಗ್ಗೆ ತಕರಾರುತ್ತಿದ್ದರಲ್ಲ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ಹೇಳಿ ಸರ್